ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಚನ್ನಪ್ಪ ಅಂಗಡಿ. ನಾನು ಧಾರವಾಡದಾಗಿರ್ತೇನೆ. ಗಣಕರಂಗ ಸಂಸ್ಥೆ ಧಾರವಾಡ ಇವರು ಬಸವ ಜಯಂತಿ ನಿಮಿತ್ತ ಲೇಖನ ಸ್ಪರ್ಧೆ ಒಳಗಡೆ ನಾನು ಭಾಗವಹಿಸ್ತಾ ಇದ್ದೀನಿ. ಅವರು ಕೊಟ್ಟಂಥ ವಿಷಯ ಅಂತ ಹೇಳಿದರೆ ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ ಅನ್ನುವಂಥದ್ದು. ಈ ಒಂದು ಮುಖ್ಯ ವಿಷಯವನ್ನಿಟ್ಟುಕೊಂಡು ನನ್ನ ಲೇಖನವನ್ನು ತಯಾರು ಮಾಡಿದ್ದು, ಅದನ್ನು ನಾನು ತಮ್ಮ ಮುಂದೆ ಪ್ರಸ್ತುತಪಡಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನನ್ನ ಲೇಖನದ ಶೀರ್ಷಿಕೆ ಬಸವ ಮತ ಹೋಹ ಪಥ. ಕೇಳಿ, ಬಸವ ಮತ ಹೋಹ ಪಥ. ಮನುಷ್ಯನ ನಾಗರಿಕತೆ ಬೆಳೆದಂತೆ ಅವನ ಬುದ್ಧಿಯು ವಿಕಾಸಗೊಳ್ಳುತ್ತದೆ. ಅವನಲ್ಲಿ ಒಂದು ರೀತಿಯ ಮಾನಸಿಕ ಪಕ್ವತೆ ಉಂಟಾಗುತ್ತಾ ಹೋಗುತ್ತದೆ. ಅದನ್ನು ನಾಗರಿಕ ಸಮಾಜ ಎನ್ನುತ್ತೇವೆ. ಆ ಸಮಾಜದ ಹೊಟ್ಟೆಯಿಂದ ಸಂಸ್ಕೃತಿ ಮೂಡಿಬರುತ್ತದೆ. ಒಂದು ರಾಜ್ಯ ಅಥವಾ ದೇಶದ ಜನಸಮುದಾಯ ಪಕ್ವಗೊಂಡಷ್ಟು ಆ ದೇಶದ ಸಾಂಸ್ಕೃತಿಕ ಶ್ರೀಮಂತಿಕೆ ಹೆಚ್ಚಾಗಿದೆ ಎಂದು ಹೊರಜಗತ್ತು ಭಾವಿಸುತ್ತದೆ. ಅದು ಗೊತ್ತಾಗುತ್ತಿದ್ದಂತೆ ವಿಕಾಸಗೊಂಡದ್ದು ಎಂದು ಹೇಳಲಾದ ಸಮಾಜ ತನ್ನಷ್ಟಕ್ಕೆ ತಾನೇ ಹೆಮ್ಮೆ ಪಡುತ್ತದೆ. ಅಂತಹ ಹೆಮ್ಮೆ ಸಹಜ ರೀತಿಯಲ್ಲಿರುವವರೆಗೂ ಆ ಜನಾಂಗ ತನ್ನ ದೇಶ, ಭಾಷೆ, ಕಾಲದ ಗಡಿಗಳನ್ನು ಮೀರಿ ಇಡೀ ವಿಶ್ವಕ್ಕೆ ಬೆಳಕನ್ನು ಸೂಸುತ್ತಿರುತ್ತದೆ. ಎಲ್ಲ ಜನಾಂಗ ಮತ್ತು ಸಮಾಜಗಳಲ್ಲೂ ನಮಗೆ ಮೆಚ್ಚುಗೆಯಾಗುವ ಉತ್ತಮ ಗುಣಗಳಿರುತ್ತವೆ. ಅಂತಹ ಗುಣಗಳನ್ನು ಬೆಳೆಸಿಕೊಳ್ಳುವ ಉತ್ಕಟ ಬಯಕೆ ಆ ಜನಮಾನಸದಲ್ಲಿ ಇದ್ದೇ ಇರುತ್ತದೆ. ಅದಕ್ಕೊಂದು ಸ್ಪಷ್ಟ ಸ್ವರೂಪವನ್ನು ನೀಡಿ ಸರಿಯಾದ ದಿಕ್ಕಿನೆಡೆಗೆ ಕೊಂಡೊಯ್ಯಲು ಸೂಕ್ತ ನಾಯಕತ್ವ ಬೇಕಾಗುತ್ತದೆ. ಹಾಗಾಗಿ ಅನೇಕ ಸಂದರ್ಭಗಳಲ್ಲಿ ರಾಷ್ಟ್ರೀಯತೆಯನ್ನು ಪ್ರೇರೇಪಿಸಲು ಇಲ್ಲವೇ ಸಮುದಾಯ ಸ್ಪರ್ಧೆಯನ್ನು ಜಾಗೃತಗೊಳಿಸಲು ಆಯಾ ಸಮಾಜವೇ ತನ್ನ ಸಾಂಸ್ಕೃತಿಕ ನಾಯಕನನ್ನು ಹುಡುಕಿಕೊಳ್ಳುತ್ತದೆ. ಕಾಲಕ್ರಮೇಣ ತನ್ನ ನಾಯಕನನ್ನು ದೈವತ್ವಕ್ಕೇರಿಸಿ ಒಂದು ಆದರ್ಶವಾಗಿಟ್ಟುಕೊಂಡು ಸಮುದಾಯದ ಒಗ್ಗಟ್ಟನ್ನು ಪ್ರದರ್ಶಿಸುತ್ತದೆ. ಹಾಗಾದರೆ ಇವತ್ತು ಬಸವಣ್ಣನನ್ನು ಹಾಗಾದರೆ ಇವತ್ತು ಬಸವಣ್ಣನವರನ್ನು ಕರುನಾಡಿನ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸುವುದರ ಹಿಂದಿನ ತಾತ್ಪರ್ಯವೇನು? ಅದು ಸರ್ಕಾರ ತನ್ನ ನೀತಿಯ ಭಾಗವಾಗಿ ಮಾಡಿದ ಅಧಿಕೃತ ಘೋಷಣೆಯಷ್ಟೇ. ಅವರು ಎಂದೋ ಈ ನಾಡಿನ ಸಾಂಸ್ಕೃತಿಕ ನಾಯಕರಾಗಿಬಿಟ್ಟಿದ್ದಾರೆ. ಜನಮಾನಸದಲ್ಲಿ ತನ್ನ ವಿಸ್ಮಯಕಾರಿ ವ್ಯಕ್ತಿತ್ವದಿಂದ ಅವರು ಶಾಶ್ವತವಾಗಿ ಉನ್ನತ ಸ್ಥಾನಮಾನವನ್ನು ಪಡೆದಿದ್ದಾರೆ. ಬೆರಗು ಹುಟ್ಟಿಸುವ ನಡೆನುಡಿಯಿಂದ ನಮ್ಮ ಕಲ್ಪನೆಯ ಕೈಗೆ ನಿಲುಕದ ಎತ್ತರವನ್ನು ಮುಟ್ಟಿದ್ದಾರೆ.
ಆ ವ್ಯಕ್ತಿತ್ವವನ್ನು ಸೆರೆಹಿಡಿಯಲು ಕಾವ್ಯ, ಕಥೆ, ಕಾದಂಬರಿ, ನಾಟಕ, ಗದ್ಯ ಬರವಣಿಗೆ ಹೀಗೆ ಸಾಹಿತ್ಯದ ಯಾವ ಪ್ರಕಾರವೂ ಉಳಿದಿಲ್ಲ. ಸೆಮಿನಾರು, ಸಂಕಿರಣ, ಅಧ್ಯಯನ, ಸಂಶೋಧನೆ, ಚರ್ಚೆ, ಸಂವಾದ, ವಿಚಾರ ವಿಮರ್ಶೆ ಎಲ್ಲೆಡೆಯೂ ಬಸವನೆಂಬ ಬಳ್ಳಿ ಹಬ್ಬುತ್ತಲೇ ಹೋಗುತ್ತದೆ. ಚಿತ್ರ, ಶಿಲ್ಪ, ನೃತ್ಯ, ಸಂಗೀತಗಳ ಮೂಲಕ ಭಕ್ತಿರಸ ಸುರಿಯುತ್ತಲೇ ಹೋಗುತ್ತದೆ. ಬ್ಯಾನರ್, ಬಂಟಿಂಗ್, ಪಟ, ಫಲಕಗಳಲ್ಲಿ ಸಮಾಜ ಬೋಧೆಯ ಕಂಪು ಪಸರಿಸುತ್ತಿರುತ್ತದೆ. ಸಾಮಾಜಿಕ ಜಾಲತಾಣಗಳಲ್ಲೂ ಶರಣರು ಪ್ರತಿಪಾದಿಸಿದ ಮತ್ತು ಬದುಕಿ ತೋರಿದ ಪ್ರಗತಿಪರ ಆಲೋಚನೆ ಗಾಳಿ ಬೀಸುತ್ತಿರುತ್ತದೆ. ಅನೇಕ ಸಂದರ್ಭಗಳಲ್ಲಿ ಬಸವಣ್ಣ ಕೇವಲ ಆರಾಧನೆಯ ಇಲ್ಲವೇ ವೈ ಇಲ್ಲವೇ ವೈಭವೀಕರಣದ ಮಟ್ಟದಲ್ಲಿ ಉಳಿದು ಬಿಡುವ ಸಾಧ್ಯತೆ ಇಲ್ಲದಿಲ್ಲ. ಅವರ ತತ್ವಾದರ್ಶಗಳನ್ನು ಜನರು ಅಳವಡಿಸಿಕೊಂಡು ಬದುಕು ಕಟ್ಟಿಕೊಳ್ಳುವ ಪ್ರಯತ್ನಗಳು ಕಡಿಮೆ. ಶರಣರ ಸಿದ್ಧಾಂತಗಳನ್ನು ಅರಗಿಸಿಕೊಂಡು ನಡೆದಿದ್ದರೆ ಇಂದು ನಾವು ನೋಡುತ್ತಿರುವ ಸಮಾಜ ಬಹಳಷ್ಟು ಭಿನ್ನವಾಗಿರುತ್ತಿತ್ತು. ಕಳಬೇಡ, ಕೊಲಬೇಡ ಎಂಬ ಸರಳ ವಚನದಲ್ಲಿ ಕಾನೂನು, ಸುವ್ಯವಸ್ಥೆ, ಸಾಮಾಜಿಕ ಸ್ವಾಸ್ಥ್ಯ, ವ್ಯಕ್ತಿತ್ವ ವಿಕಸನದ ಎಲ್ಲ ಆಯಾಮಗಳೂ ಇವೆ. ನಿನಗೆ ಕೇಡಿಲ್ಲವಾಗಿ ಆನೊಲಿದಂತೆ ಹಾಡುವೆ ಎನ್ನುವಲ್ಲಿ ವ್ಯಷ್ಟಿ ಮತ್ತು ಸಮಷ್ಟಿ ಪ್ರಜ್ಞೆಗಳೆರಡೂ ಇವೆ. ಜನರು ಪ್ರಕೃತಿ ವಿಕೋಪಗಳಂಥ ಸನ್ನಿವೇಶದಲ್ಲಿ ಅಥವಾ ಅನಿರೀಕ್ಷಿತ ಕೇಡಾಗುವ ಸಂದರ್ಭದಲ್ಲಿ ಬಸವಾ ಬಸವ ಎಂದು ಪಠಿಸುತ್ತಾರೆ. ಆತನ ಹೆಸರು ಹೇಳುತ್ತಲೇ ತಮಗೆ ಎದುರಾಗಿರುವ ಅಪಾಯ ನಿವಾರಣೆ ಆಗುತ್ತದೆ ಎಂದು ಜನರು ನಂಬುತ್ತಾರೆಂದರೆ ಆ ಮಹಾತ್ಮ ಜನರ ಮನಸ್ಸನ್ನು ಆವರಿಸುವ ರೀತಿ ಎಂಥದ್ದಿರಬೇಕು? ಪಂಡಿತ ಪಾಮರರೆಲ್ಲರೂ ಹೀಗೆ ನಿರಂತರ ತನ್ನತ್ತ ಪಂಡಿತ ಪಾಮರರೆಲ್ಲರನ್ನು ಹೀಗೆ ನಿರಂತರ ತನ್ನತ್ತ ಸೆಳೆಯುವ ಯಾವ ಶಕ್ತಿ ಆತನಲ್ಲಿದ್ದೀತು? ಅದು ಹೇಗೆ ಒಬ್ಬ ವ್ಯಕ್ತಿ ಶತಮಾನಗಳ ಕಾಲ ಜನಸಮುದಾಯವನ್ನು ಹೀಗೆ ಪ್ರಭಾವಿಸಲು ಸಾಧ್ಯವಾಗುತ್ತದೆ? ಸ್ವತಃ ಬಸವಣ್ಣನಿಗೆ ಇದರ ಅರಿವಿತ್ತೇ? ಇವೇ ಮುಂತಾದ ಅಂಶಗಳನ್ನು ವಿಶ್ಲೇಷಿಸುತ್ತಾ ನಮ್ಮನ್ನು ನಾವು ವಿಮರ್ಶಿಸಿಕೊಳ್ಳದಿದ್ದರೆ ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ ಎನ್ನುವುದು ಮತ್ತೊಂದು ಘೋಷಣೆಯಾಗುತ್ತದಷ್ಟೇ. ಈ ದೇಶದಲ್ಲಿ ಕಾಲಕಾಲಕ್ಕೆ ಅನೇಕ ಸಮಾಜ ಸುಧಾರಕರು ಬಂದು ಹೋಗಿದ್ದಾರೆ. ಆದರೆ ಬಸವಣ್ಣನನ್ನು ಕುರಿತು ನಡೆದಷ್ಟು ವಿಮರ್ಶೆ ಬೇರೆ ಯಾವುದೇ ಮಹಾಪುರುಷನ ಬಗ್ಗೆ ನಡೆದಿಲ್ಲ. ಅವರನ್ನು ಕುರಿತು ಬಂದಷ್ಟು ಅವರನ್ನು ಕುರಿತಾಗಿ ಬಂದಷ್ಟು ಸಾಹಿತ್ಯ ಇತರೆ ಸಾಧಕರ ಕುರಿತಾಗಿ ರಚನೆಯಾಗಿಲ್ಲ. ಏಕೆ ಹೀಗೆ? ಭಗವಾನ್ ಬುದ್ಧನಂಥ ಯುಗಪುರುಷನನ್ನು ವೈದಿಕ ಶಕ್ತಿಗಳು ಹೊರದೇಶಕ್ಕೆ ಕಳಿಸಿದವು. ಸ್ವಾಮಿ ವಿವೇಕಾನಂದರನ್ನು ಧರ್ಮದ ಚೌಕಟ್ಟಿನಲ್ಲಿ ಕಟ್ಟಿಹಾಕಿದವು. ಮಹಾತ್ಮ ಗಾಂಧೀಜಿಯವರನ್ನು ಸ್ವಾತಂತ್ರ್ಯ ಹೋರಾಟಗಾರ ಎನ್ನುತ್ತಾ ಪುತ್ಥಳಿಯಲ್ಲಿ ಬಂಧಿಸಿದವು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಮೀಸಲಾತಿಯ ಕೋಷ್ಟಕದಲ್ಲಿ ಮಾತ್ರ ಮುದ್ರಿಸಿದವು. ಇವರಿಗೆ ಮಾಡಿದ ಅನ್ಯಾಯ ತನಗೇ ಮಾಡಿಕೊಂಡಂತೆ ಎಂಬ ಸತ್ಯವನ್ನು ನಮ್ಮ ಸಮಾಜ ಅರಿಯದೇ ಹೋಯಿತು. ಅಂದು ಮತ್ತು ಇಂದು ನಿಂದೆಗೆ ಗುರಿಯಾಗಿಯೂ ಮುಂದುವರಿಯುತ್ತಾ ಹೊರಟಿರುವವರೆಂದರೆ ಬಸವಣ್ಣ ಮಾತ್ರ. ಹತ್ತಿಕ್ಕಿದಷ್ಟು ಮುತ್ತಿನಂತೆ ಹೊಳೆಯುವ ಆತನ ವ್ಯಕ್ತಿತ್ವವೊಂದು ನಿಗೂಢ ಸತ್ಯವೇ ಸರಿ ಇರಲಿ. ಆದರೆ ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ ಯಾಕಾಗಬೇಕು?
ಬುದ್ಧ ಹಾಗೂ ಆತನ ಸಿದ್ಧಾಂತ ಮತ್ತು ಬೌದ್ಧ ಭಿಕ್ಷುಗಳನ್ನು ಪುರೋಹಿತಶಾಹಿಗಳು ನಾಶಪಡಿಸಲು ಯತ್ನಿಸಿದಂತೆ ಬಸವಣ್ಣ, ವಚನ ಮತ್ತು ಶರಣರನ್ನು ಕೂಡ ಅಂತಹ ಶಕ್ತಿಗಳು ನಾಶಪಡಿಸಲು ಯತ್ನಿಸಿದರು. ಆದರೆ ಬಸವಣ್ಣನನ್ನು ದೇಶದಿಂದ ಹೊರಗಾಗಲಿ, ಜನಮಾನಸದಿಂದ ಹೊರಗಾಗಲಿ ದಬ್ಬಲು ಸಾಧ್ಯವಾಗಲಿಲ್ಲ. ತನ್ನಿರುವು ಹೆಚ್ಚಿನ ಪ್ರಕ್ಷುಬ್ಧತೆಗೆ ಕಾರಣವಾಗುತ್ತದೆಂದು ಭಾವಿಸಿ ಅವರು ಕಲ್ಯಾಣವನ್ನು ತೊರೆದರೆಂಬುದು ಸತ್ಯಕ್ಕೆ ಹತ್ತಿರವಾದದ್ದು. ಆದಾಗ್ಯೂ ವಚನ ಸಾಹಿತ್ಯ ರೂಪದ ಮಾನವ ಕಲ್ಯಾಣದ ತತ್ವ ಸಿದ್ಧಾಂತಗಳನ್ನು ರಕ್ಷಿಸುವ ಜವಾಬ್ದಾರಿಯನ್ನು ಇತರೆ ಶರಣರು ವಹಿಸಿಕೊಂಡರು. ತಮ್ಮ ಜೀವದ ಹಂಗು ತೊರೆದು ಕ್ರಾಂತಿಯ ಬೆಳಕು ಆರದಂತೆ ರಕ್ಷಿಸಿದರು. ಆ ಬೆಳಕಿನಿಂದ ಇಂದು ನಮ್ಮನ್ನು ನಾವು ಅಷ್ಟಿಷ್ಟು ಕಂಡುಕೊಳ್ಳಲು ಸಾಧ್ಯವಾಗಿರುವುದು. ಕಾರಣವೇನೆಂದರೆ ಬಸವಣ್ಣ ತಪಸ್ಸನ್ನು ಮಾಡಿ ತನಗುಂಟಾದ ಜ್ಞಾನವನ್ನು ಅನುಯಾಯಿಗಳಿಗೆ ಹಂಚುವ ಕೆಲಸವನ್ನು ಮಾಡಲಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಆತ ಅನುಯಾಯಿಗಳನ್ನೇ ಸೃಷ್ಟಿಸಲಿಲ್ಲ ಮತ್ತು ಅವರು ಸನ್ಯಾಸಿಗಳಾಗಿರಬೇಕೆಂಬ ಕಟ್ಟಳೆಯನ್ನು ವಿಧಿಸಲಿಲ್ಲ. ತನ್ನೊಂದಿಗೆ ಕೈ ಜೋಡಿಸಿದವರನ್ನೆಲ್ಲ ತನ್ನ ಸರಿಸಮವಾಗಿ ಬೆಳೆಯಲು ಅವಕಾಶ ಮಾಡಿಕೊಟ್ಟರು. ಶರಣ ಎಂಬುವನು ಬಸವಣ್ಣನ ಹಿಂಬಾಲಕನಾಗದೆ ಸ್ವತಃ ಬಸವಣ್ಣನೇ ಆಗಿದ್ದ. ಮತ್ತೆ ಕೆಲವರು ಬಸವಣ್ಣನಿಗಿಂತ ಎತ್ತರದ ಗೌರವವನ್ನು ಸಂಪಾದಿಸಿದರು. ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಜೇಡರ ದಾಸಿಮಯ್ಯ ಅಂತಹ ವ್ಯಕ್ತಿತ್ವವನ್ನು ಹೊಂದಿದ್ದರು. ಶರಣ ಚಳುವಳಿಗೆ ಒಬ್ಬ ನಾಯಕನಿಲ್ಲ. ಹಾಗಾಗಿದ್ದರೆ ಅದು ಇಂದಿಗೂ ನಮ್ಮನ್ನು ಈ ಪರೆಯಲ್ಲಿ ಕಾಡುತ್ತಿರಲಿಲ್ಲ. ಅಲ್ಲಿರುವುದು ಸಾಮೂಹಿಕ ನಾಯಕತ್ವ. ಇದು ಕಾರಣ ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ. ತನ್ನ ಜೀವನ ನಿರ್ವಹಣೆಗಾಗಿ ಬಿಜ್ಜಳನ ಆಡಳಿತದಲ್ಲಿ ಕೆಲಸ ಮಾಡುತ್ತಲೇ ಸಮಾಜ ಸುಧಾರಣೆ ಕೈಂಕರ್ಯವನ್ನು ಬಸವಣ್ಣನವರು ಕೈಗೊಂಡರು. ಅರಸನೊಬ್ಬನ ಅಂಕೆಯಲ್ಲಿದ್ದುಕೊಂಡೇ ಒಂದು ಕಡೆ ತನ್ನ ವೃತ್ತಿಗೆ ನ್ಯಾಯ ಒದಗಿಸುತ್ತಾ, ಮತ್ತೊಂದು ಕಡೆ ಸಮಾನತೆಯ ಸಂಕಲ್ಪವನ್ನು ಜಾರಿಗೊಳಿಸುತ್ತಾ ಮುನ್ನಡೆದರು. ವೃತ್ತಿ ಪ್ರವೃತ್ತಿಗಳ ನಡುವೆ ಹೇಗೆ ಸಮನ್ವಯವಿರಬೇಕು, ವೈಯಕ್ತಿಕ ಸಾಮಾಜಿಕ ಬದುಕಿನ ನಡುವೆ ಯಾವ ರೀತಿ ಸಮತೋಲನವಿರಬೇಕು ಎಂಬುದಕ್ಕೆ ಬಸವಣ್ಣನ ಬದುಕು ಶ್ರೇಷ್ಠ ಉದಾಹರಣೆ. ಆನಿ ಬಿಜ್ಜಳಂಗೆ ಅಂಜುವಿನೇ ಅಯ್ಯ, ಮನೆಯ ಮುಂದೆ ಹಾಲಹಳ್ಳ ಹರಿದಿರಲು ಬಿಜ್ಜಳನ ಭಂಡಾರವೆನಗೇಕಯ್ಯ ಎಂಬುದು ಅವರು ಎಂಬುದು ಅವರ ವಿಚಾರ ಸ್ವಾತಂತ್ರ್ಯದ ಪ್ರತೀಕವಾಗಿದೆ. ಎಲ್ಲಿದ್ದರೂ ಹೇಗಿದ್ದರೂ ಮನುಷ್ಯ ತನ್ನತನವನ್ನು ಕಾಯ್ದುಕೊಳ್ಳುವ ಬಗೆಯೆಂದು ಇಲ್ಲಿ ಎದ್ದು ಕಾಣುತ್ತಿದೆ. ಇದು ಜನಸಾಮಾನ್ಯರು ತಮ್ಮ ದೈನಂದಿನ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕಾದ ಗುಣವಾಗಿದ್ದು, ಪ್ರತಿಯೊಬ್ಬ ವ್ಯಕ್ತಿಯು ಅಂತಹ ಜೀವನ ಶೈಲಿಯನ್ನು ಕಟ್ಟಿಕೊಳ್ಳಲು ಇಚ್ಛಿಸುತ್ತಾನೆ. ಆದರೆ ಬಹುತೇಕ ಜನರಿಗೆ ಅದು ನಿಜ ಜೀವನದಲ್ಲಿ ಸಾಧ್ಯವಾಗುವುದಿಲ್ಲ. ಬಸವಣ್ಣನವರ ಜೀವನ ಶೈಲಿ ಅಂಥದ್ದೊಂದು ಮಾದರಿಯನ್ನು ನಮಗೆ ತೋರಿಸಿಕೊಟ್ಟಿದೆ. ಅದನ್ನು ಇಂದಿನ ಬದುಕಿನಲ್ಲಿ ಯಾರಾದರೂ ದಕ್ಕಿಸಿಕೊಳ್ಳಬಹುದಾಗಿದೆ. ಇದಕ್ಕೆ ಬೇಕಾಗಿರುವ ಆಧಾರ ಅದೇ ಹನ್ನೆರಡನೇ ಶತಮಾನದ ಸಾಮಾನ್ಯ ಜನರ ಬದುಕಿನಲ್ಲಿ ದೊರೆಯುತ್ತದೆ. ಅಂದು ಸಾಧ್ಯವಾಗಿರುವುದು ಇಂದೂ ಸಾಧ್ಯವಾಗಬಲ್ಲದು ಎಂಬ ಮಾರ್ಗಸೂಚಿಯನ್ನು ಅವರು ಹೇಗೆ ನೀಡಿದ್ದಾರೆ ಎಂಬುದನ್ನು ಈಗಾಗಲೇ ನಾವು ನೋಡಿದ್ದೇವೆ. ಇದು ಕಾರಣ ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ.
ಇನ್ನು ಬಸವಣ್ಣನವರು ಒಂದು ಪರ್ಯಾಯ ಸಂಸ್ಕೃತಿ ಕಟ್ಟಲು ವಚನ ಸಾಹಿತ್ಯ ಮಾಧ್ಯಮವನ್ನು ಬಳಸಿಕೊಂಡ ರೀತಿಯನ್ನು ಗಮನಿಸಬೇಕು. ವಚನ ಎಲ್ಲಿ, ಹೇಗೆ, ಯಾವಾಗ ಹುಟ್ಟಿತು? ಗದ್ದೆಗಂದಿಯಾದ ಅಚ್ಚ ಕನ್ನಡದ ಆಡುನುಡಿಯ ಸಂಕ್ಷಿಪ್ತವಾದ, ಎಲ್ಲಕ್ಕಿಂತ ಹೆಚ್ಚಾಗಿ ಸರಳಾತಿ ಸರಳವಾದ ರಚನೆಗಳು ಪ್ರಕಟಗೊಂಡಿದ್ದು ಹೇಗೆ? ಈಗಾಗಲೇ ಕಂಡುಕೊಂಡಂತೆ ಹನ್ನೊಂದನೇ ಶತಮಾನದಷ್ಟೊತ್ತಿಗೆ ಅಲ್ಲಲ್ಲಿ ವಚನ ಮಾದರಿ ರಚನಾಕ್ರಿಯೆ ಶುರುವಾಗಿತ್ತು. ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಕಿನ್ನರಿ ಬೊಮ್ಮಯ್ಯ, ಮಡಿವಾಳ ಮಾಚಯ್ಯ, ಕೆಂಭಾವಿ ಬೋಗಣ್ಣ ಮುಂತಾದವರು ಈ ರೀತಿಯ ಸಾಹಿತ್ಯವನ್ನು ರಚಿಸುತ್ತಿದ್ದರು. ಇವುಗಳಿಗೆ ವ್ಯವಸ್ಥಿತ ರೂಪು ನೀಡಿ ಶಕ್ತಿಯುತ ರಚನೆಗಳನ್ನಾಗಿ ಮಾಡಿದ್ದು ಮಾತ್ರ ದೇವರ ದಾಸಿಮಯ್ಯ. ಅಲ್ಲಿಯವರೆಗೆ ಸಾಹಿತ್ಯ ಎನ್ನುವುದು ಸಂಸ್ಕೃತ ಭೂಯಿಷ್ಠವಾಗಿದ್ದುಕೊಂಡು ಜನಸಾಮಾನ್ಯರ ಪಾಲಿಗೆ ಕಬ್ಬಿಣದ ಕಡಲೆಯಾಗಿತ್ತು. ಪಾಂಡಿತ್ಯದ ಭಾರವನ್ನು ಹೊತ್ತು ಅರಸರ ಆಸ್ಥಾನದ ಅಲಂಕಾರ ಸಾಮಗ್ರಿಯಾಗಿತ್ತು. ಮತ್ತೊಂದು ಕಡೆ ಬಹುಸಂಖ್ಯಾತ ಜನರು ಧರ್ಮದ ಉದಾತ್ತ ತತ್ವಗಳನ್ನು ಅರಿಯದೆ, ಸಾಹಿತ್ಯದ ಸೌಂದರ್ಯವನ್ನು ಸವಿಯದೆ ಅನುಭವ ವಂಚಿತರಾಗಿದ್ದರು. ಜನಮನದ ಸುಪ್ತ ಬಯಕೆಗಳು ಅಭಿವ್ಯಕ್ತಗೊಳ್ಳಲು ಹಾತೊರೆಯುತ್ತಿದ್ದವು. ಈ ಎರಡು ಮಗ್ಗಲು ಸನ್ನಿವೇಶ ಈ ಎರಡು ಮಗ್ಗಲುಗಳ ಸನ್ನಿವೇಶವನ್ನು ಸರಿಯಾಗಿ ಗ್ರಹಿಸಿದ ಬಸವಣ್ಣನವರು ವಚನ ರಚನೆಯ ಮುನ್ನಿನ ಸಾಧನೆ ಸಿದ್ಧಿಗಳನ್ನು ಸೂಕ್ತವಾಗಿ ಬಳಸಿಕೊಂಡು ಛಿದ್ರೀಕರಣಗೊಂಡ ಸಾಮಾಜಿಕ ಅಭೀಪ್ಸೆಗಳನ್ನು ಕ್ರೋಢೀಕರಿಸಿಕೊಂಡು ತನ್ನ ಕಾರ್ಯಸಾಧನೆಯ ಮಹತ್ತರ ಮಾಧ್ಯಮವನ್ನಾಗಿ ವಚನವನ್ನು ಕಟ್ಟಿದರು. ಇದರಿಂದ ನಾವು ಕಲಿಯುವುದು ಬಹಳಷ್ಟಿದೆ. ಜನರ ನಡುವೆ ಅದಾಗಲೇ ರೂಪು ತಳೆಯುತ್ತಿದ್ದ ಸಾಹಿತ್ಯ ಮಾಧ್ಯಮವನ್ನು ಮುನ್ನೆಲೆಗೆ ತಂದು ಅದೇ ಜನರ ಆಶಯಗಳನ್ನು ನಿವೇದಿಸಿಕೊಳ್ಳಲು ಆಕೃತಿಗಳನ್ನು ಒದಗಿಸಲಾಯಿತು. ಏಕೆಂದರೆ ಸಂವಹನದಲ್ಲಿ ಆಶಯದಷ್ಟೇ ಆಕೃತಿಯೂ ಮುಖ್ಯವಾದದ್ದು. ಅಂದರೆ ತಾನು ಕೈಕೊಂಡ ಮಹಾಮಣಿಯಕ್ಕೆ ತನ್ನಿಂದಲೇ ಎಲ್ಲವೂ ಪೋಷಣೆಯಾಗಬೇಕೆಂಬ ವಿಪರೀತ ಮಹತ್ವಾಕಾಂಕ್ಷೆ ಅವರಲ್ಲಿರಲಿಲ್ಲ. ಲಭ್ಯವಿರುವ ಸಂಪನ್ಮೂಲಗಳನ್ನು ಬಳಸಿಕೊಂಡೇ ಹೊಸ ಮನ್ವಂತರವನ್ನು ಸಾಧಿಸಬಹುದೆಂಬ ನಿರ್ವಹಣಾ ತಂತ್ರಗಾರಿಕೆ ಇಲ್ಲಿದೆ. ಹೇಳಿದ ಸಾಲುಗಳಾದರೂ ಎಂಥವು? ದಯವಿಲ್ಲದ ಧರ್ಮವಾವುದಯ್ಯ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ದೇವನೊಬ್ಬ ನಾಮಹಲವು, ಅರಿದಡೆ ಶರಣ ಮರೆದೊಡೆ ಮಾನವ, ಹಾಲಲದ್ದು ನೀರಲದ್ದು, ಹಾಸಲುಂಟು ಹೊದೆಯಲುಂಟು, ಎಲ್ಲವೂ ಜನರ ನಡುವೆ ಜನರಿಂದ ಜನರಿಗಾಗಿ ಹುಟ್ಟಿ ಬಂದ ಜನನುಡಿಗಳು. ಕತ್ತಲ ಕೋಣೆಯಲ್ಲಿದ್ದ ವಾಗ್ದೇವಿ ಹೊರಬಂದು ಬೆಳಕಿನ ಓಣಿಯಲ್ಲಿ ಸಂಚರಿಸುವುದನ್ನು ಸಂಚರಿಸುವುದನ್ನು ಜನಸಾಮಾನ್ಯರು ನೋಡಿ ಹಾಡಿ ಆನಂದಿಸಿದರು. ಅದು ನಮ್ಮ ಕನ್ನಡ ಭಾಷೆಯಲ್ಲಿ. ಇದು ಕಾರಣ ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ.
ಬಸವಣ್ಣ ತನ್ನ ಸಾಧನೆಯ ಮೆಟ್ಟಿಲುಗಳನ್ನು ಏರುತ್ತಾ ಬಂದ ಸಂದರ್ಭವನ್ನು ಕೂಡ ಗಮನಿಸಬೇಕಾಗುತ್ತದೆ. ಹುಟ್ಟೂರು ಬಾಗೇವಾಡಿಯಿಂದ ಜ್ಞಾನ ಕೇಂದ್ರ ಕೂಡಲ ಸಂಗಮಕ್ಕೆ, ಅಲ್ಲಿಂದ ಕಾರ್ಯಕ್ಷೇತ್ರ ಮಂಗಳವೇಡೆಗೆ, ಕ್ರಾಂತಿ ಕ್ಷೇತ್ರ ಕಲ್ಯಾಣಕ್ಕೆ ಬರುವವರೆಗಿನ ವಿದ್ಯಮಾನಗಳು ಅನೇಕ ಸಂಗತಿಗಳನ್ನು ಹೇಳುತ್ತವೆ. ಕಲ್ಯಾಣದ ಚಾಲುಕ್ಯ ದೊರೆ ಆರನೇ ವಿಕ್ರಮಾದಿತ್ಯನ ನಂತರ ಆ ವಂಶದ ಕೀರ್ತಿ ಶಿಥಿಲಗೊಳ್ಳತೊಡಗಿತ್ತು. ಜಗದೇಕಮಲ್ಲ, ತೈಲಪರು ದುರ್ಬಲರಾಗುತ್ತಿದ್ದರು. ದಕ್ಷಿಣದ ಹೊಯ್ಸಳರು ಸ್ವತಂತ್ರರಾಗಲು ಹವಣಿಸುತ್ತಿದ್ದರು. ಮಂಗಳವೇಡೆಯ ಸಾಮಂತರು ಪ್ರಬಲರಾಗುತ್ತಿದ್ದರು. ಇವೆಲ್ಲ ಸನ್ನಿವೇಶಗಳನ್ನು ಬಳಸಿಕೊಂಡು ಬಿಜ್ಜಳ ತಾನೇ ಕಲ್ಯಾಣದ ಚಕ್ರವರ್ತಿಯಾದ. ಇಷ್ಟೆಲ್ಲ ಬೆಳವಣಿಗೆಗಳು ನಡೆಯುವಾಗ ಬಿಜ್ಜಳನ ಜೊತೆಗೇ ಇದ್ದ ಬಸವಣ್ಣನಿಗೆ ಇದರಲ್ಲಿ ಯಾವುದೇ ಆಸಕ್ತಿ ಇರಲಿಲ್ಲ. ಹಾಗಾಗಿ ರಾಜನೊಬ್ಬ ಅಧಿಕಾರ ಸೆಳೆದುಕೊಳ್ಳುವಲ್ಲಿನ ಪಿತೂರಿಯ ಯಾವ ಕಳಂಕವೂ ಬಸವಣ್ಣನ ಹೆಸರಿಗೆ ಹತ್ತಲಿಲ್ಲ. ರಾಜಾಶ್ರಯದಲ್ಲಿದ್ದ ಮಂತ್ರಿ ಅದೆಷ್ಟು ಜಾಗರೂಕನಾಗಿರಬೇಕು ಎಂಬುದರ ಆಡಳಿತ ಮಾದರಿ ಇದಾಗಿದೆ. ಅದಿರಲಿ. ಇಷ್ಟೊತ್ತಿಗಾಗಲೇ ದುರ್ಬಲ ಆಡಳಿತ ವೈಖರಿಯಿಂದ ಕಲ್ಯಾಣ ರಾಜ್ಯದ ಆರ್ಥಿಕ ಸ್ಥಿತಿ ಹದಗೆಟ್ಟು ಹೋಗಿತ್ತು. ಅಂತಹ ಸಂದರ್ಭದಲ್ಲಿ ಭಂಡಾರದ ಮಂತ್ರಿಯ ಜವಾಬ್ದಾರಿ ಏನು? ಕುಸಿದು ಬಿದ್ದ ಆರ್ಥಿಕ ವ್ಯವಸ್ಥೆಯನ್ನು ಪುನಶ್ಚೇತನಗೊಳಿಸುವುದು. ನಿರಂತರ ದುಡಿಮೆಯೊಂದೇ ಇದಕ್ಕೆ ಪರಿಹಾರವೆಂದರಿತ ಬಸವಣ್ಣ ಶ್ರಮದ ದುಡಿಮೆಗೆ ಕಾಯಕ ಎಂಬ ಹೊಸ ಭಾಷ್ಯವನ್ನು ಬರೆದರು. ಎಲ್ಲ ರೀತಿಯ ಕಾರ್ಯಗಳಿಗೂ ಅದರದೇ ಆದ ಮಹತ್ವವಿದೆ ಎಂದು ಸಾರುತ್ತ ಅದನ್ನು ಚಿತ್ತಶುದ್ಧಿಯಿಂದ ಮಾಡಲು ಪ್ರೇರೇಪಿಸಿದರು. ದುಡಿಮೆಯಿಂದ ಬಂದ ಆದಾಯವನ್ನು ಯೋಗ್ಯ ರೀತಿಯಲ್ಲಿ ಹಂಚಲು ದಾಸೋಹ ಎನ್ನುವ ಪರಿಕಲ್ಪನೆಯನ್ನು ನೀಡಿದರು. ಇದೆಲ್ಲವನ್ನು ಸಾರಾಂಶೀಕರಿಸಿ ದುಡಿದು ತಿನ್ನು, ಹಂಚಿ ತಿನ್ನು ಎಂದು ಸರಳವಾಗಿ ಹೇಳಬಹುದಲ್ಲವೇ? ಬಹುಶಃ ಇದನ್ನು ಅರ್ಥ ಮಾಡಿಕೊಳ್ಳದವರು ಯಾರೂ ಇರಲಿಕ್ಕಿಲ್ಲ. ಇದು ಸಮಾಜದ ತೊಂಬತ್ತೊಂಬತ್ತು ಪ್ರತಿಶತ ಜನರಿಗೆ ನೇರವಾಗಿ ಸಂಬಂಧಿಸಿದ್ದಲ್ಲವೇ? ತನ್ನ ಸಮಸಮಾಜ ಕಟ್ಟುವ ಚಳುವಳಿಯ ಭಾಗಿದಾರರಾಗಲು ಯಾರೂ ತಮ್ಮ ದುಡಿಮೆಯನ್ನು ಬಿಡಬೇಕಾಗಿಲ್ಲ, ಸಂಸಾರ ತ್ಯಜಿಸಿ ಸನ್ಯಾಸಿಗಳಾಗಬೇಕಿಲ್ಲ ಎಂಬುದನ್ನು ಮೊಟ್ಟ ಮೊದಲು ಅವರು ಸ್ಪಷ್ಟಪಡಿಸಿದರು. ಅಂದಂದಿನ ದುಡಿಮೆ ಮುಗಿದ ನಂತರ ಸಮಾಜೋಧಾರ್ಮಿಕ, ಆರ್ಥಿಕ, ಸಾಹಿತ್ಯಿಕ, ಸಾಂಸ್ಕೃತಿಕ ವಿಷಯಗಳನ್ನು ಚರ್ಚಿಸಲು ಅನುಭವ ಮಂಟಪಕ್ಕೆ ಬರಬಹುದೆಂದರು. ಅದೆಲ್ಲ ಮುಗಿದ ನಂತರ ಮಹಾಮನೆ ದಾಸೋಹದಲ್ಲಿ ಪ್ರಸಾದ ಸ್ವೀಕರಿಸಬಹುದೆಂದರು. ಕೈ ತುಂಬ ಕೆಲಸ, ಹೊಟ್ಟೆ ತುಂಬ ಊಟ, ತಲೆ ತುಂಬ ವಿಚಾರ, ಕಣ್ತುಂಬ ನಿದ್ದೆ, ಇನ್ನೇನು ಬೇಕು ಸ್ವಾಮಿ ಮನುಷ್ಯ ಮನುಷ್ಯನಾಗಿ ಬಾಳಲು? ಮೈಗಳರು, ವಂಚಕರು, ಭವಿಗಳು ಮುಂತಾದವರನ್ನು ಬಿಟ್ಟು ಎಲ್ಲ ವರ್ಗ, ವರ್ಣ, ಲಿಂಗ, ಪ್ರದೇಶದ ಜನರಿಗೆ ಅಲ್ಲಿ ಮುಕ್ತ ಅವಕಾಶವಿತ್ತು. ಹಾಗಾಗಿ ಅಲ್ಲಿ ಬ್ರಾಹ್ಮಣರಿಂದ ಹೊಲೆಯರವರೆಗೂ, ಸಂತನಿಂದ ಸೂಳೆಯವರೆಗೂ ಜಾಗವಿತ್ತು. ಮಾತನಾಡಲು ವೇದಿಕೆಯಿತ್ತು.
ಇದು ಕಾರಣ ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ. ಇಷ್ಟೆಲ್ಲ ಸಾಧಿಸಿದ ಸಿದ್ಧಿಪುರುಷ, ಮಹಾಮಾನವತವಾದಿ, ವಿಶ್ವಗುರು ಜಗಜ್ಯೋತಿ ಬಸವೇಶ್ವರ. ಎನ್ನ ಚಿತ್ತವು ಅತ್ತಿಯ ಹಣ್ಣು ನೋಡಯ್ಯ, ಎನ್ನ ನಡೆಯೊಂದು ಪರೆ, ಎನ್ನ ನುಡಿಯೊಂದು ಪರೆ ಎನ್ನುತ್ತ ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ಳಲು ಮುಂದಾಗುತ್ತಾರೆಂದರೆ ಅವರದ್ದು ಅದೆಂಥ ಬೆರಗಿನ ವ್ಯಕ್ತಿತ್ವವಾಗಿರಬಹುದು. ಈ ನಾಡಿಗೆ ಸಹಜವಾಗಿಯೇ ಬಸವಣ್ಣ ಸಾಂಸ್ಕೃತಿಕ ನಾಯಕ ಆಗಬೇಕಲ್ಲವೇ? ಅಂತಹ ಸಂಸ್ಕೃತಿಯೇ ಬಸವಾಭಿಮಾನಿಯೇ ಅಸಲಿ ವಾರಸುದಾರ ಆಗಬೇಕಲ್ಲವೇ? ಎಲ್ಲರಿಗೂ ನನ್ನ ಧನ್ಯವಾದಗಳು.